Gowramma Gowramma Gowramma, ನನಗೆ ಹುಡುಗಿ ಹುಡುಕ್ತಿರ್ತಿರಲ್ಲ ಅವತ್ತು ಭಾಳ ದಿನದಿಂದ. ಈಗ ಹಾಂ
ಅಲ್ಲ, ಭಾಳ ಊರು ಊರು ಹುಡ್ಕಾಡಿ ಬಂದು ಈಗಾರ ಫಿಕ್ಸ್ ಆತ ಇಲ್ಲ?
ಅದೇ ಹೇಳಕ್ಕೆ ಬಂದೀನಿ, ಕೇಳಿಲ್ಲ.
ಹಾಂ ಹೇಳು.
ಒಂದು ಹುಡುಗಿ ಹುಡುಕ ಮಸ್ತ್ ಅದಾರ ಬೇ, ನೋಡ್ಯಾರ ನಮ್ಮ ಮನ್ಯಾಗ.
ಹಾಂ,
ಹಿಂಗೆ ದಪ್ಪಗದಾಳ, ಒಂದು ಅಕ್ಕಿ 80 kg ಅದಾಳ ನಾವು ನೋಡಕ್ಕೆ.
ಅಲ್ಲ, ಆ ಹುಡುಗಿ ಮೈ ಕೈ ತುಂಬ್ಕೊಂಡು ಬೆಳ್ಳ ಗಿಳಗ್ ಮಸ್ತ್ ಅದ ಅಂತ ಹೌದಾ?
ಮಸ್ತದ ಅಂತ ಹೌದಾ?
ಹಾಂ ಮಸ್ತ್ ಅದಾರ.
ಯಾವ ಊರಾಕಿಂದ?
ಯಾವ ಊರಾಕಿಂದ?
ಇಲ್ಲೇ ಮಂಜಲ್ಬಾವಿ
ಅಪ್ಪ ಅಮ್ಮ ಇದಾರಲ್ಲ ಆಕಿ?
ಅದಾರಿಲ್ಲ ಅಪ್ಪ ಅಮ್ಮ.
ಅದಾರ ಅದಾರ.
ದೊಡ್ಡ ಶ್ರೀಮಂತರ ಅಂತ ಅವರು ಹೌದನ?
ಶ್ರೀಮಂತರಂತವರು ಹೌದಾ?
ಹಾಂ ದೊಡ್ಡ ಶ್ರೀಮಂತ್ರವ್ರು.
ಶ್ರೀಮಂತರ ಅಕ್ಕ ತಂಗಿಯರ್ ಅದಾರನ ಆಕಿ?
ಹ್ಞೂ ಶ್ರೀಮಂತ.
ಅದಾರ ನಾಲ್ಕ ತಂಗಿ.
ಹಾಂ ಅದಾರ ಅದಾರ.
ಎಷ್ಟು ಜನ?
ಎಷ್ಟು ಜನ?
ಏಯ್ ತಡಿಯ ನಿನ್ನ ತಡಿ ಅಲ್ವೇ, ತಡ್ಕ ಸ್ವಲ್ಪ.
ಒಬ್ಬಾಕೆ ಒಬ್ಬಾಕೆ.
ನಾ ಕೇಳ್ದೆ ಕೇಳ್ತೀಯಲ್ಲ, ಬೇರೆ ಏನಾರು ಕೇಳಿ ನೀನು ಸ್ವಲ್ಪ.
ಅಯ್ಯೋ, ನಾನು ಕೇಳ್ಬಿಡ್ದ ದೊಡ್ಡ ಕಾಜಿ ಬಿಟ್ಟು.
ಕೇಳ ಬೇಡಲ್ಲ, ಬ್ಯಾರೆದ್ ಕೇಳ. ನಾನು ಕೇಳ್ದೆ ಯಾಕೆ ಕೇಳ್ತೀನಿ ನೀನು?
ಅಯ್ಯೋ, ನೀನ ನಾ ಕೇಳ್ತೀನಿ, ನಾನು ಕೇಳಕತ್ತೀನಿ.
ಹೌದು ಬಿಡ, ಇರ್ಲಿ ಬಿಡ. ಈ ಒಳ್ಳೆ ಕಡೆ ಎಲ್ಲ ಏನು ಕೇಳ್ಬೇಕಂತ ನಾನು ಮತ್ತೆ ಮತ್ತೆ ಮರ್ತು ಮರ್ತು ಹೋಗ್ತೀನಿ
ಹ್ಞೂ ಹ್ಞೂ
ಹ್ಞೂ
ನಾನು.
ಮಧ್ಯೆ ಮಧ್ಯೆ ಮರ್ತು ಮತ್ತೋಕಿ ನಾನು.
ನೀವು
ನೋಡ್ಗ ಹಿಂಗೆ ಮಾಡ್ತಾಳೆ.
ನೋಡಗ ಹಿಂಗೆ ಮಾಡ್ತಾಳೆ ಆಕಿ.
ಸುಮ್ಮನೆ ಕುಂದ್ರ ಬೇ ನೀನು.
ಹೋಗ್ಲಿ ಬಿಡ, ಕೇಳಿಸ್ಗ್ಯಾ ಚಲೋ ಆಯ್ತು ಬಿಡು.
ಹೋಗ್ಲಿ ಬಿಡತ್ತ ಕೇಳಿಸ್ಗೆ.
ಹ್ಞೂ ಹ್ಞೂ
ಭಾಳ ದಿನಕ್ಕೆ ಹುಡುಗಿ ಸಿಕ್ಕಳ ನಿನಗ. ಈಗ ಇನ್ ಮುಂದಾರ ಬೇಸಿರು.
ಮುಂದಾರ ಬೇಸಿರು,
ಅದೇ ಬೇ, ನಮ್ಮವ್ವ ಭಾಳ ಕಷ್ಟಪಟ್ಟು ಹುಡುಕ್ಯಾಳ ಹೆಣ್ಮಗ್ಳಿಗೆ.
ಹ್ಞೂ
ಚಂದಾಗಿರ್ಬೇಕು, ಈ ಸದ್ ಸಂಸಾರ ಮಾಡ್ಬೇಕು.
ನೋಡು, ಕುಡಿಯೋದು ಗಿಡಿಯೋದು ಮಾಡಕ್ ಹೋಗ್ಬೇಡ ಈಗಾರ. ಬುದ್ಧಿ ಈಗ ಸ್ವಲ್ಪ ತಲೆಗಿರ್ಲಿ.
ಹ್ಞೂ
ತಲೆಯಾಗಿರ್ಲಿ ಬುದ್ಧಿ.
ಗೌರಮ್ಮನ ಕೇಳಿ ಎಲ್ಲ ಹೇಳ್ತಾಳ.
ಗೌರಮ್ಮನ ಕೇಳಿ ಎಲ್ಲ ಹೇಳ್ತಾಳೆ. ಹ್ಞೂ, ನಾನ
ಹೌದು, ಇದು ಮಾತ್ರ ಕರೆಕ್ಟಾಗಿ ಹೇಳ್ತಾನೆ ನೀನು.
ಊರಾಗೆಲ್ಲ ಹೆಸರು ಮಾಡಿ ನಾನು.
ಹೌದೌದು, ನಿನ್ನ ಹೆಸರು ಮಾಡಿದೆ ಊರಿಗೆಲ್ಲ ಗೊತ್ತೈತಿ. ಸ್ವಲ್ಪ ಸುಮ್ಮನೆ ಕೇಳೋದೈತಿ, ಕೇಳ್ತೀನಿ, ಸ್ವಲ್ಪ ಸಮಾಧಾನ ಮಾಡ್ಕೆ. ವರದಕ್ಷಿಣೆ ಏನೇನು ಕೊಡ್ತೀನಿ ಅಂತ ಮಾತಾಡಿರಿ?
ಏನೇನು ಕೊಡ್ತೀನಿ ಅಂತ ಮಾತಾಡ್ರಿ.
ಒಂದು ತೊಲಿ ಬಂಗಾರ ಕೊಡ್ತಾರಂತ, ಒಂದು ಬೈಕ್ ಕೊಡಿಸ್ತಾರಂತ, ಮತ್ತು ಆಮೇಲೆ ಹುಡುಗಿ ಮದುವೆ ಮಾಡಿಕೊಡ್ತೀನಿ ಅಂದಾರ.
ಹ್ಞೂ
ಹ್ಞೂ, ಹುಡುಗಿ ನೀವೇನು ಕೊಡ್ತೀರಿ?
ಮತ್ತೆ ಹುಡುಗಿಗೆ ನೀವೇನು ಕೊಡ್ತೀರಿ?
ಹ್ಞೂ ನಾವೇನು ಕೊಡೋದಿಲ್ಲ, ಹುಡುಗಿನೇ ಮದುವೆ ಮಾಡಿಕೊಟ್ರೆ ಸಾಕು ನಮಗೆ.
ಏಯ್, ಹಿರಿಯರು ಮಾತಾಡಿರ್ತಾರ, ನಾವು ಹುಡುಗ ಇಷ್ಟು ನೀವು ಹಾಕ್ರಿ, ಹುಡುಗಿಗೆ ನಾವು ಇಷ್ಟು ಕೊಡ್ತೀವಿ, ಇಂತಿಂತ ಕೊಡ್ತೀವಿ ಅಂತ ಮಾತಾಡಿರ್ತಾರ.
ಇಂತಿಂತ ಕೊಡ್ತೀವಿ ಅಂತ ಮಾತಾಡಿರ್ತಾರ.
ಕೇಳು, ಗೊತ್ತಿರ್ತ ನೋಡು.
ಕೇಳ ಗೊತ್ತಿರ್ತು.
ನಮಗೆ ಮದುವೆ ಮಾಡಿಕೊಟ್ರೆ ಸಾಕು ನಮಗೆ. ಬ್ಯಾಡ ಮತ್ತು ಇಷ್ಟು ದಿನ ನನ್ನ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗ್ಯದ.
ಓದ್ಯಾಳ ಆಕಿ?
ಓದಾ ಆಕಿ
ಹಾಂ ಜಗ್ಗಿ ಓದಾಳಕ್ಕೆ.
ಮತ್ತೆ ಜಗ್ಗಿ ಓದಿರೋ ಹುಡುಗಿ ಅಂದ್ರೆ ಮತ್ತೆ ಎಷ್ಟು ಕೇಳ್ತಾರ ವರದಕ್ಷಿಣೆ ಗೊತ್ತಾ ನೀನು? ನೀನು ಹುಡುಗನ ಕೇಳ್ತಾರ, ನಮ್ಮ ಹುಡುಗಿ ಇಂತಿಂತದ್ ಹಾಕ್ರಿ, ಹಿಂಗೆ ಹಿಂಗೆ ಮಾಡ್ರಂತ.
ಹಿಂಗೆ ಹಿಂಗೆ ಮಾಡ್ರಿ ಅಂತೇಳಿ ನಿನ್ನ ಕೇಳ್ತಾರ.
ಏನ್ ಮಾಡ್ರ ಅಂತ ಹೇಳ್ತಾರೆ ಹೇಳು.
ಏನು
ಹೇಳಿ ಹೇಳಿ ಎಲ್ಲ ನೀನೇ ಹೇಳ್ಬಿಡ.
ಹೌದಲ್ಲ,
ಏ ಕೇಳಾಕತ್ತಾರ ಬಿಡ, ನೀವೇನು ಚಂದ ಮಾಡ್ತೀರಿ?
ಅದೇ ಮತ್ತೆ ಏನ್ ಮಾಡಂತಾರ ಹೇಳು.
ವರದಕ್ಷಿಣೆ ಪದಕ್ಷಿಣೆ ಅಂತ ಕೇಳ್ತೀನಿ, ಕಾಜು ಮಾಡಿ ನೀನು ಯಾಕೆ ಮಾಡ್ತಿ ಬಿಡ.
ಅದೇ ಮತ್ತೆ ಅದು ಏನಂತ ಬಿಡಿಸಿ ಬಿಡಿಸಿ ಹೇಳಕ್ ನಾ ಹೇಳ್ದೆ ಹೇಳಿದ್ರೆ ಹಂಗ?
ನಾನು ಹೇಳ್ದಂದ್ರೆ ನೀನು ನಾನು ಕೇಳ್ತಿರ್ತೀನಿ, ನೀನು ಹಂಗತ್ತೆ ಅನ್ಸುತ್ತೆ ನಿನಗೆ.
ಏನಾದ್ರು ಸ್ವಲ್ಪ ಚಂದಾಗಿ ಹೆಂಗೆ ಕೇಳ್ತಾರ ಹಂಗೆ ಕೇಳ್ಬೇಕು. ಹೇಳ್ದಂಗೆ ಹೇಳಿದ್ರೆ ಯಾವ ಕೇಳ್ತಾನ?
ಹೇಳಾಕತ್ತೀನಿ ಬಿಡ ಅಪ್ಪಿ, ನೀನು ಯಾಕೆ ಎಷ್ಟು ಸಿಟ್ಟಿಗೆ ಬರ್ತಿದ್ದಿ? ಪಾಪ ನಾನು ಕುಂತಿದ್ದೆ.
ಹ್ಞೂ ಹೌದು ಹೌದು.
ಇನ್ನೇನು ಕೇಳ್ತೀವಿ, ಹೋಲ್ ಬಿಡ ಕಡೆ.
ಹಾಂ
ಮದುವೆ ಯಾವಾಗ ಮಾಡ್ಕಂತೀಯ?
ಮದುವೆ ಮಾಡ್ಕತ್ತೆ
ಮುಂದಿನ ತಿಂಗಳ ನಮ್ಮ ಅಪ್ಪ ಡೇಟ್ ಫಿಕ್ಸ್ ಮಾಡ್ಯಾನ 29ಕ್ಕೆ, ಅವಾಗ ಮಾಡ್ಕೋತೀನಿ.
ಮತ್ ನಮ್ನೇನ್ ಕರಿತೀಯ ಇಲ್ಲ?
ನಮ್ಮನ್ನೇನು ಕರಿತೇ ಇಲ್ಲ.
ಫಸ್ಟ್ ಗೌರಮ್ಮನ್ ಕರಿ,
ಹ್ಞೂ ನೀ ಇಲ್ಲೇ ಇರ್ತೀಯಲ್ಲ, ಎಲ್ಲಿ ನಿನಗೆ ಎಲ್ಲಿ ಕರೀಲಿ ನಾನು?
ಫಸ್ಟ್ ಕರಿ. ಅಲ್ಲಿ ಮದುವೆದಲ್ಲಿ ಇಂದ ಮಾತಾಡ್ಕೊಂಡ್ ಕುಂತ ಯಾರು ಮಾತಾಡ್ತಾರ ಅವ್ರದ್ದು?
ಫಸ್ಟ್ ಕರಿ, ಮಧ್ಯದಲ್ಲಿ ಎನ್ನ ಮಾತಾಡ್ತಾ ಅಂತ ಹೇಳ್ತಾ ಆಕಿ ನನಗೆ.
ಅಯ್ಯೋ ನೀ ಸುಮ್ಮ ಕುಂದ್ರ ಗೌರಮ್ಮ, ನೀ ಸುಮ್ಮ ಕುಂದ್ರ.
ಹಿಂಗೆ ಮಾಡ್ತಿ ಹುಡುಗ ಸಾಕು.
ಅಲ್ಲ
ಒಟ್ಟ ಕರಿಯಕ್ ಹೋಗ್ಬೇಡ ನೀನು. ಮದ್ವೆ ಏನ್ ಮನೆ ಮುಂದೆ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ?
ಮನೆ ಮುಂದೆ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ?
ಇಲ್ಲ, ಅಲ್ಲಿ ಭವನ್ದಾಗ ಹೇಳ್ಯಾರ, ಅಲ್ಲಿ ಮಾಡ್ತೀನಿ.
ಅಲ್ಲೋ ಭವನ್ದಾಗ ದುಡ್ಡು ಜಾಸ್ತಿ, ರೊಕ್ಕ ತಡಿಬೇ, ನಾ ಹೇಳ್ತೀನಿ.
ದುಡ್ಡು ಜಾಸ್ತಿ. ಹೇಳ್ಬೆ, ಹೇಳು ಹೇಳು, ಯಾಕೆ ಮಾಡ್ತೀಪ್ಪ? ಏನು ಸ್ವಲ್ಪ ವಯಸ್ಸಾದ್ರನ ಏನು ಎಂಥ ಪರಿ ತೆಗಿತೀನಿ ಹಂಗೆ ಹಂಗೆ ಮಾಡ್ತಾರೆ?
ನೀನು ಅಲ್ಲ, ಭವನ್ದಾಗ ರೊಕ್ಕ ಜಾಸ್ತಿ ಕೇಳ್ತಾರ.
ಹ್ಞೂ
ಹಾ, ಮನೆ ಮುಂದೆ ಮಾಡ್ಬೇಕಿಲ್ಲ, ಖರ್ಚು ಉಳಿತಿತ್ತು.
ಮನೆ ಹಾಂ, ಖರ್ಚು ಉಳಿತಿತ್ತು.
ನೀ ಸುಮ್ಮರ ಕುಂದ್ರಬೇ ಸ್ವಲ್ಪ, ಮಾತಾಡ್ತೀವಿ ಸುಮ್ಮರ ಕುಂದ್ರ ಸ್ವಲ್ಪ.
ಅಡಿಗೆ ಏನೇನ್ ಮಾಡಿಸ್ತ್ರಿ?
ಅಡುಗೆ ಏನೇನು ಮಾಡಿಸ್ತಾರೆ?
ಒಂದ್ ತಂದು ಕೊಟ್ಬಿಡು ಆ ಕಡೆ ಅಡಿಗೆ ನೀ ಮಾಡಕ್ಕಿಂತ ಮುಂಚೆನೆ.
ತಂದು ಕೊಟ್ಟು ಬಿಡ್ಬೇಡ. ಏನೇನು ಮಾಡಿಸ್ತೀವಿ ಹೇಳು.
ಅದು ಶಿರಾ ಮಾಡಿಸ್ತೀನಿ ಈ ಸಲ.
ಹಾಂ,
ಅವರು ಬದ್ನಿಕಾಯಿ ಪಲ್ಯ ಹೇಳ್ಯಾರ, ಚಪಾತಿ ಹೇಳ್ಯಾರ, ಅದೆಲ್ಲ ಮಾಡಿಸ್ಬೇಕಂತ ಪ್ಲ್ಯಾನ್ ಮಾಡೀನಿ.
ಶಿರಾ ಮಾಡ್ಸಕೈತಿ, ಶಿರಾ ಜಗ್ಗಿ ಖರ್ಚಾಗುತ್ತೋ, ಶಿರಾ ಮಾಡಿಸ್ಬೇಡ.
ಶಿರ ಜಗ್ ಖರ್ಚಾಗತ್ತೋ, ಶಿರ ಮಾಡಿಸ್ಬೇಡ.
ಶಿರಾ ಇಲ್ಲಿಕಂದ್ರೆ ಸ್ವೀಟ್
ಬೂಂದಿ ಬೂಂದಿ ಮಾಡಿಸ್ಬಿಡು, ಬೂಂದಿ ಯಾರು ತಿನ್ನಲ್ಲ, ಒಂದ್ ನಾಲ್ಕು ಕಾಳಕ್ಕೆ ಸಾಕು ಸಾಕು ಅಂದ್ಬಿಡ್ತಾರ.
ನಾಲ್ಕು ಕಾಳು ಹಾಕಿದ್ರೆ ಸಾಕು ಸಾಕು ಅಂದ್ಬಿಡ್ತಾರೆ,
ಹಂಗಂತೆ.
ಹ್ಞೂ, ಶಿರಾ ಆದ್ರ ನೀನು ಒಂದು ತಟ್ಟೆ ತುಂಬ ಹಾಕಿದ್ರು ಹಂಗೆ ತಿಂತಾನೆ ಇರ್ತಾರ, ಖಾಲಿ ಅದು ಪೂರ್ತಿ ಖಾಲಿ ಆಗಿ ಹೋಗುತ್ತೆ.
ಪುಟ್ಟ ಖಾಲಿಯಾಗೆ ಹೋಗುತ್ತೆ.
ಸುಮ್ಮರ ಕುಂದ್ರಿ.
ಅಡಿಗೆ ಬೇಸ್ ಮಾಡಿಸ್ರಿ, ಮಂದಿ ಅದನ್ನ ಮುಂದೆ ಅಯ್ಯೋ ಇಂಥ ಮದಿಗೆ ಹೋಗಿದ್ವಿ ಅಡಿಗೆ ಮಸ್ತ್ ಮಾಡಿದ್ರು ಅಂತ ಹೇಳ್ತಾರ.
ಹ್ಞೂ
ಹೇಳ್ತಾರ. ಚಲೋತ್ನೆ ಮಾಡಿಸು.
ನನ್ಗೆ ಗೊತ್ತಿಲ್ಲ, ಮದ್ವೆ ಮಾಡ್ಕೊಳ್ಳೋ ನಾನು ಅಡುಗೆ ಹೆಂಗೆ ಮಾಡಿಸ್ಬೇಕು ಹೆಂಗೆ ಮಾಡಿಸ್ಬೇಕು ನಂಗೆ ಗೊತ್ತಿಲ್ಲೇನ?
ನೀನ ಮಾಡಿಸ್ತೀವಿ
ಮತ್ತೆ ಈ ಮದ್ವೆ ಮಾಡ್ಕೊಳ್ಳೋ ನಾನೇ ಅಂದ್ರೆ ಮಾಡ್ಸಂಗಿಲ್ಲ, ನಮ್ಮ ಅಪ್ಪ ನಮ್ಮವ್ವ ಮಾಡಿಸ್ತಾರ.
ಅವ್ರು ಮಾಡಿಸ್ತಾರೆ ಬಿಡ. ನಾವು ಕೇಳಕತ್ತೀವಿ ಕಾಜ್ ಮಾಡಿ ಪಾಪ ಹಿರಿಯರ
ಮತ್ತು ನಮ್ಮ ಅಪ್ಪ ಅಮ್ಮ ಬೇರೆದವ್ರು ಅದಾರ, ಅವ್ರು ನಮ್ಮವ್ರು ಇಲ್ಲ.
ಅಲ್ಲ,
ಹ್ಞೂ ಹಾಂ
ಅಲ್ಲ ಹೋಗ್ಲಿ ಬಿಡ, ಕೇಸಿಗಿಲ್ಲಿ ನಮ್ಗೇನು ಸೀರೆ ಗೀರೆ ಕೊಡಿಸ್ತಿಲ್ಲ ಮದುವೆಗೆ?
ನಮಗೆ ಸೀರೆ ಗೀರೆ ಕೊಡಿಸ್ತಿಲ್ಲ ಮದ್ವೆಗೆ.
ಹಾಂ, ನಾ ನಿನಗೆ ಕೊಡ್ಸಂಗಿಲ್ಲ, ಅಕ್ಕ ಕೊಡ್ತೀನಿ ಒಟ್ಟ, ನಿನಗೆ ಏನು ಕೊಡ್ಸಂಗಿಲ್ಲ.
ಹಿರಿಯರಂದ್ರೆ ಒಟ್ಟ ಬೆಲೆ ಇಲ್ಲ ಅಲ್ಲ.
ಅಲ್ವೇ, ನೀನ್ ಏನು ನೀ ಬಂದವರಿಗೆಲ್ಲ ಇಂದ ಮಾಡ್ತೀಯ ಏನು?
ನೀ ಬಂದವರಿಗೆಲ್ಲ ಇದನ್ನ ಮಾಡ್ತೀನಿ ಅಂತ ಎಲ್ಲಿ ಹೆಂಗೆ ಹೇಳ್ತೀನಿ
ಅಲ್ಲ ಮತ್ತೆ ನಾನು ಅವ್ನಿಗೆ ಏನಾರು ಬೇರೆ ಒಂದರ ಇಷ್ಟೊತ್ತನ ಮಾತಾಡಿದ್ ಒಂದರ ಕೇಳಿದೆ ಅವನಿಗೆ? ನಾ ಹೇಳ್ದೆ ಹೇಳಕತ್ತಿ
ಅಲ್ಲ ನಾನು ಮತ್ತೆ ನೀ ಸೀರೆ ಕೇಳಿದೆವು, ನಾನು ಸೀರೆ ಕೇಳಿದೆ, ಏನಾಯ್ತು
ಸೀರೆದಾನ ಇಡತನ
ಹ್ಞೂ
ಹೊಟ್ಟೆ ಕಿಚ್ಚು ಬಿತ್ತ ನಿನಗೆ?
ಬಂದಿದ್ದ, ಅದಕ್ಕೆ ಮುಂಚೆ ಏನೇನು ಕೇಳಿದೆ ನಾನು?
ಅಯ್ಯ ಹ್ಞೂ
ನಾ ಸೀರೆ ಕೇಳಿದ್ರೆ ಹೊಟ್ಟೆ ಕಿಚ್ಚು ಬಿತ್ತಾನ? ಈಗ ಮುದುಕಿಗಳು ಈಕಿ ಯಾಕೆ ಬೇಕು ಸೀರೆ ಅಂತೇಳಿ
ನೋಡಪ್ಪ, ಹೊಟ್ಟೆ ಕಿಚ್ಚು ಬತ್ತ ನಾನು.
ಬಿಡವೆ, ಆಕಿಂದ ಏನು ಹಚ್ಚಿ
ನಾನೇನು ನನ್ನ ರೊಕ್ಕದಾಗ ತರ್ತೇನೆ, ಹೊಟ್ಟೆ ಕಿಚ್ಚು ಬಿಡೋಕೆ ಆತನ ರೊಕ್ಕ.
ಏನ?
ಅಂದ್ರೆ ನನಗಾರ ಚಲೋ ತಂದು ಕೊಡ್ತಾನ, ಮತ್ತೆ ಈಕಿ ಮುದುಕಿಗೆ ಒಂದು ತಂದು ಕೊಟ್ರೆ ಮತ್ತೆ ಚಲೋ ತಂದು ಕೊಡಲ್ಲ.
ಹೋಗ್ಲಿ ಬಿಡ, ನಿಮ್ಮ ಅಪ್ಪ ಅಮ್ಮ ಏನು ಹುಡುಗಿ ಒಪ್ಕೊಂಡಾರ ಇಲ್ಲ?
ನೀವು ಹುಡುಗಿ ಒಪ್ಕೊಂಡು ಬರ್ರಿಲ್ಲ,
ಹಾಂ, ನಮ್ಮಪ್ಪ ಅಮ್ಮ ಹುಡುಗಿ ಚಲೋ ಅದಾಳ, ಸ್ವಲ್ಪ ಏನೋ ಚಂದ ಓದ್ಯಾಳ ಅಂತ ಒಪ್ಕೊಂಡ್ರ.
ಹ್ಮ್, ಮತ್ತೆ ಆ ಹುಡುಗಿ
ಮತ್ತು ನಾನು ಏನು ಮಾಡಕ್ಕೆ, ಆ ಹುಡುಗಿನೂ ಮತ್ತು ದಪ್ಪಗದಾಳು, ಮತ್ತು ಯಾರೂ ಮಾಡ್ಕೊಂಡಿರಲ್ಲ ಅನ್ನೋದಕ್ಕೆ ನನಗೆ ಗಂಟೆ ಬಿದ್ದಾಳ ಮಾಡ್ಕೊ ಅಂತ.
ಆ ಹುಡುಗಿ
ಮತ್ತು ನೀ ಏನು ಮಾಡೋಕ್ಕಾಗಲ್ಲ ಈಗ, ನನಗೂ ಯಾವ ಸಿಕ್ಕಿಲ್ಲ, ಸಿಕ್ಕಿದೆ ಅದೊಂದು ಪುಣ್ಯ ಅಂತ ಆಕಿಗೆ ಹ್ಞೂ ಅಂದೀನಿ.
ಇನ್ನು ಸ್ವಲ್ಪ ಹುಡುಕಿ ತೆಳ್ಳನ್ ನೋಡ್ಬೇಕಿಲ್ಲ?
ಇನ್ನೊಂದು ಸ್ವಲ್ಪ ಹುಡುಗಿ ತಳ್ಳ ನೋಡ್ಬೇಕಿಲ್ಲ.
ಇದೇ ಸಿಕ್ಕಿದೆ ನನ್ನ ದೊಡ್ಡ ಪುಣ್ಯ, ಇನ್ನೇನು ತಳ್ಳಿ ಹುಡ್ಕೋದು.
ಆಕಿನ ಲಡ್ಡು ಬಂದು ಬಾಯಾಗ ಬಿತ್ತು ಅನ್ಕಂದಳ ಈಗ.
ಲಡ್ಡು ಬಂದು ಮಾಯ ಬಾಯಿ ಬಿತ್ತು ಅನ್ಕೊಂಡ ಆಕಿ.
ಅಕ್ಕಿ ಅನ್ಕೊಂಡಿಲ್ಲ, ನಾ ಅನ್ಕೊಂಡೀನಿ ಯಾವ ಸಿಗ್ಲಾರಕ ಲಡ್ಡು ಬಂದು ಬಾಯಾಗ ಬಿತ್ತಂತ.
ಹ್ಞೂ,
ಇಲ್ಲೇ ಆಫ್ ಆಗಿ ಹೋಗುತ್ತಪ್ಪ ಯಪ್ಪ.
ತಲೆ ಕೆಟ್ಟಾಗತ್ತಪ್ಪ.
ನಿನಗೆ ಯಾಕೆ ತಲೆ ಕೆಡ್ತ? ನಿನಗೆ ಯಾಕೆ ತಲೆ ಕೆಡ್ತ?
ಏ ಅಯ್ಯೋ,
ತಲೆ ಕೆಟ್ಟದ್ ನಮಗಿಲ್ಲಿ.
ಏನೋ ಮೀಟಿಂಗ್ ನಡೆಸಿರಲ್ ಬೇ ಗೌರಮ್ಮ ಸರೋಜಕ್ಕ?
ಏನೇ ಇಲ್ಲ ಬಾ, ಸುಮ್ಮನೆ ಕುಂತಿದ್ವಿ.
ಏನಿಲ್ಲ ಬಾ, ಸುಮ್ಮನೆ ಕುಂತಿದ್ವಿ.
ಎಲ್ಲಿ ಸುಮ್ಮ ಕೂತೀವಿ ಇರ್ತಾರ ಮಾತಾಡಿಲ್ಲೇನ?
ತಲೆ ಆಫ್ ಮಾಡಿರ್ತಾಳ ನಮಗೆ.
ಯಾಕ?
ತಲೆ ಆಪ್ ಮಾಡಿರ್ತಾಳೆ ಈಕಿ.
ಹೋಗ್ಲಿ ಬಿಡ. ಅಲ್ಲ ನೋಡಗ ನೋಡಿ ಎಷ್ಟು ಚಂದ ಅದ, ತೆಳ್ಳಗ ಬೆಳ್ಳಗ. ಇಂಥ ಹುಡುಗಿ ನೋಡೋದು ಬಿಟ್ಟು ಹೋಗಿ ಡುಮ್ಮನ ಹುಡುಗಿನ ಮಾಡಿ ಮದುವೆ ಆಗ್ತಾನ ಕೂತಿಯಲ್ಲ.
ಇಂಥ ಹುಡುಗಿ ನೋಡೋದು ಬಿಟ್ಟು ಡುಮ್ಮನ ಹುಡುಗಿ ಮದುವೆ ಆಕಿನಂತ ಕುಂತಿಯಲ್ಲ.
ಇಂಥ ಹುಡುಗಿ ಸಿಕ್ಕಿಲ್ಲ, ಅದಕ್ಕೆ ಡುಮ್ಮನ ಹುಡುಗಿಗೆ ಮದುವೆ ಮಾಡ್ಕೊಳಕತ್ತೀನಿ.
ಏನ ಮದುವೆಗೆ ಸಾಲ ಮಾಡ್ರೇನ?
ಮದುವೆಗೆ ಸಾಲ ಮಾಡಿರೇನ?
ಇಲ್ಲ, ಮದುವೆ ಅವರೇ ಮಾಡ್ಕೊಡ್ತಾರೆ, ನಾ ಯಾಕೆ ಸಾಲ ಮಾಡಲಿ?
ಅವ್ರ ಮಾಡಿ ಕೊಡ್ತಾರಂತ?
ಹಾಂ, ಅವರೇ ಮಾಡ್ಕೊಡ್ತಾರೆ.
ಅವ್ರ ಮಾಡ್ಕೊಡ್ತಾರಂತೆ.
ಹ್ಞೂ, ಅವರೇ ಮಾಡ್ಕೊಡ್ತಾರ.
ಅದೇ ಹಂಗ ಒಪ್ಪಿದ್ರೆ ಅವ್ರ ಮಾಡ್ತಾರಂತ?
ಅವ್ರ ಹೆಂಗೆ ಒಪ್ಪಿದ್ರೆ ಮಾಡ್ಕೊಡ್ತೀನಿ ಅಂತೇಳಿ.
ಆ ಹುಡುಗಿಗೆ ಯಾವ ಗಂಡು ಸಿಗ್ಲಾರಕ್ಕ ನಾನು ಸಿಕ್ಕೀನಿ, ಅದಕ್ಕೆ ಮಾಡ್ಕೊಪ್ಪ ಅಂತಂದ್ರು.
ಅಲ್ಲೇ ಇಂಥ ನೀನಾರ ಮದುವೆ ಆಗ್ಬೇಕಿಲ್ಲ ಇತ್ತನ?
ಅಲ್ಲ, ಅಂಥವು ನಿನ್ರ ಮದುವೆ ಆಗ್ಬೇಕಿಲ್ಲ?
ಹ್ಞೂ ಹ್ಞೂ, ನಮ್ಮ ಮನ್ಯಾಗ ಯಾರನ್ನೂ ಹೇಳ್ಯಾರ ಅವ್ರಿಗೆ ಮದುವೆ ಮಾಡ್ಕೊಳತ್ತೀನ್ವ ನಾ.
ಇವ್ರ ಮನ್ಯಾಗ ನನಗೆ ಹೇಳಿದ್ರ ನಾ ಮಾಡ್ಕೋತೀನಿಲ್ಲ.
ಮಾಡ್ಕೋಬೇಕಿತ್ತು ನೀನು ಅವ್ರ ಮನ್ಯಾಗ ಹೆಂಗಾರ ಒಪ್ಸಿ. ನಿಂದೇನೋ ಸುದ್ದಿ ಮದುವೆಗೆ ಫಿಕ್ಸ್ ಐತೆ ಏನಿಲ್ಲ?
ಹ್ಞೂ, ಹಿಂಗೆ ಸರಿ ಸ್ವಲ್ಪ.
ಮದುವೆಗೆ ಫಿಕ್ಸ್ ಆತ ಇಲ್ಲ? ನಿಂದೇನು ಸುದ್ದಿ?
ಈಗ ಇಲ್ಲಿ ಅಲ್ಲಿ ಬಿಟ್ಲು, ಇಲ್ಲಿ ತಗಂದ್ಲಿ. ಈಗ
ಅಲ್ಲಿ ಬಿಟ್ಲು, ಇಲ್ಲಿ ತಗೊಂಡ್ಲಿ. ಈಗ
ಹೇಳಿ, ಏನ್ ನಿನಗನ ಹುಡುಗ ನೋಡಿದ್ರಂತಲ್ಲ?
ಹ್ಞೂ
ಹಾಂ ಹೇಳ.
ನಿನಗೂ ಹುಡುಗ ನೋಡಿದ್ರಂತಲ್ಲ?
ಹಾಂ, ನಂಗೂ ನೋಡಿದ್ರು, ಫಿಕ್ಸ್ ಮಾಡ್ಯಾರ.
ಹ್ಮ್.
ಹಾಂ,
ಮುಂದಿನ ತಿಂಗಳ ಇಟ್ಕೊಂಡಾರ,
ಮುಂದಿನ ತಿಂಗಳು ಯಾವಾಗ?
ಮುಂದಿನ ತಿಂಗಳು ಯಾವಾಗ?
10ನೇ ತಾರೀಕು.
10ನೇ ತಾರೀಕ. ನಿನ್ನ ಹುಡುಗ ಹೆಂಗದೇನ ಮತ್ತೆ?
ನಿಮ್ಮ ಹುಡುಗ ಹೆಂಗದನ್ ಮತ್ತೆ?
ಚಂದದೇನ? ಏನ್ ಹೆಸರು?
ಏನು ಹೆಸರು?
ಆಕಾಶ್ ಅಂತ ಹೇಳಿ.
ಆಕಾಶ ಅದಾನ?
ಆಕಾಶ ಅಂತೇಳೇನು?
ಅಯ್ಯೋ ಅಪ್ಪ ಮದ್ಯಾರಿಲ್ಲ ಆತಗ.
ನಗು
ಹಾಂ ಹ್ಞೂ, ಅದಾರ ರೀ.
ಅಪ್ಪ ಅಮ್ಮ ಅದಾರ ಇಲ್ಲ ಆತಗ?
ಆಯ್ತಾಯ್ತು, ಚಲೋ ಹೊತ್ನ್ಯಾಗಿರು, ಮದ್ವಿ ಮಾಡ್ಕೊಂಡು ಹೋದ್ ಮನೇಲಿ ಚಂದ ಇರ್ಬೇಕು ನೋಡು.
ಹೋದ ಮನ್ಯಾಗ ಚಂದ ಇರ್ಬೇಕು ನೋಡು,
ಹ್ಞೂ, ಇಲ್ಲಾಂದ್ರೆ ಗೌರಮ್ಮ ಬಂದು ಹೇಳ್ಕೊಡ್ತಾಳ.
ಇಲ್ಲಾಂದ್ರೆ ಬಂದು ಹೇಳ್ಕೊಡ್ತೀನಿ.
ಹ್ಞೂ.
ಹ್ಞೂ,
ಇದು ಮಾತ್ರ ಕರೆಕ್ಟೇ ಹೇಳ್ತಾವ ನೋಡಿಕೆ.
ಹ್ಞೂ
ನಾನು ಬಂದು ಹೇಳ್ಕೊಡ್ತೀನಿ ಅನ್ನೋದು ಕರೆಕ್ಟೇ ಹೇಳ್ಕೊಡ್ತಾಳ.
ಹ್ಞೂ ಹ್ಞೂ, ಎಲ್ಲಾರು ಮತ್ತೆ ಕೇಳ್ತೇನೆ. ಹಾಂ, ಚಂದ ಇರ್ತೇನೆ. ನೀ ಏನು
ಯಾರ್ಯಾರು ಕರ್ತೀವಿ ನಿನ್ನ ಮದ್ವೆಗೆ ಮತ್ತೆ?
ನಿನ್ನ ಮದುವೆಗೆ ಯಾರ್ಯಾರು ಕರ್ತೇವೆ ನೀನು?
ಎಲ್ಲರನ್ನೂ ಕರೆಸ್ತೇನೆ.
ಜೋರ್ ಮಾಡ್ಕೆ ಹಂಗಾರ, ಜೋರ್ ಮಾಡ್ಕೆ.
ಜೋರು ಮಾಡ್ಕೆ ಹಂಗಾರೆ, ಜೋರು ಮಾಡ್ಕೆ.
ಹ್ಞೂ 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 ಹ್ಞೂ, ಮಾಡು.
ಮೊನ್ನೆ ನಮ್ಮೂರಾಗ ತಿಪ್ಪಣ್ಣಂದ ಆಯ್ತಲ್ಲ, ಹಂಗ ಆಗ್ಬೇಕ್ ನೋಡು.
ಮೊನ್ನೆ ನಮ್ಮೂರಾಗ ತಿಪ್ಪಣ್ಣಂದಾತಲ್ಲ, ಹಂಗಾಗ್ಬೇಕು ನೋಡು.
ಹಾಂ,
ಭಾರಿ ಮದ್ವೆ ಮಾಡ್ಕೊಂಡ್ ನೋಡು, ಹಂಗ ಆಗ್ಬೇಕ್ ಮದ್ವೆ ಅಂದ್ರ.
ಹಂಗಾಗ್ಬೇಕು ಮದುವೆ ಅಂದ್ರೆ.
ನೋಡು, ಬಂದೇ ಇಲ್ಲ ಆ ಮದ್ವೆಗೆ, ಹಂಗ ಆಗ್ಬೇಕಂತಾಳ ಸುಳ.
ಬಂದಿದ್ನಿ ಬೇ.
ಎಲ್ಲಿದ್ದಿ?
ಅಯ್ಯ, ನೀನೆಲ್ಲಿದ್ದಿ?
ಉಣಕ್ ಬಂದಿದ್ದೇನ?
ನೀನೇ ಕಂಡಿಲ್ಲ, ನಾನು ಊಟ ಮಾಡಿ ಬಂದ್ಬಿಟ್ನಾ.
ಏ
ಅದೇ ಮತ್ತೆ ಉಣಕ್ ಬಂದಿದ್ದೆ ಅನ್ಸುತ್ತ.
ಮತ್ತು ಮದುವೆ ಬಂದ್ರೆ ಏನು ಮಾಡ್ತಾರೆ?
ಅಯ್ಯ ಬಿಡು ಸರೋಜಕ್ಕ, ಬಂದಿದ್ದೆ ನೀನು ಆ ಮದುವೆಗೆ, ನಾನು ಬಂದಿದ್ನಿಲ್ಲ.
ಇವ ಬೆಳಗ್ಗೆ ಅಂದ ಸಂಜೆ ತನಕ ಅಲ್ಲೇ ಇದೆ, ಎಲ್ಲ ತೊಳೆದು ಬಳದು ನೀಟಾಗಿ ಇಟ್ಟು ಬಂದೀವಿ ಲಾಸ್ಟಿಗೆ.
ಅಯ್ಯೋ ಕತಿಯ, ನೀ ಯಾವ ಸೀರೆ ಉಟ್ಕೊಂಡ್ ಬಂದಿದ್ದೆ ಅವತ್ತ?
ನೀಟಾಗಿ ಇಟ್ಟು ಬಂದೀನಿ.
ಅದೇ ಹಸಿರು ಕಲರ್ ಸೀರೆ, ಕೆಂಪು ಬಾರ್ಡ್ರ್ ಇತ್ತಲ್ಲ, ಅದನ್ನ ಉಟ್ಕೊಂಡ್ ಬಂದಿದ್ದೆ.
ಹಾ, ಭಾಳ ಚಂದ.
ಕೆಂಪು ಆರ್ಡ್ರ್ ಇತ್ತಲ್ಲ, ಅದನ್ನ ಉಟ್ಕೊಂಡು.
ಅಲ್ವೇ ಒಬ್ರು ಒಂದೇ ಸೀರೆ ಹೆಂಗ್ ಉಟ್ಕೊಂಬಂದ್ರಿ ನೀವು?
ನಂದ ಉಟ್ಕೊಂಡಿರ್ಲಿಕ್ಕೆ ಸೀರೆ.
ನೀ ನಂದ ಉಟ್ಕೊಂಡಿದ್ಲ ಸೀರೆ ಅಂದ್ರೆ ಏನು ಹೇಳವ ನಾನು ನಿನಗೆ?
ಮತ್ತೆ ನಾನು ಹೇಳಿದ ಸೀರೆನ ಉಟ್ಕೊಂಡ್ ಬಂದಿದ್ದೆ ನೀನು?
ಮತ್ತೆ
ಈಗ ನೋಡು, ನಾ ಉಟ್ಕ ಕೆಂಪು ಐತಿಲ್ಲ,
ಅಲ್ಲಿ ಇದು ಕೆಂಪು ಐತೆ, ನಾನೇನು ಹೇಳಿದ್ದೆ ಹೇಳು? ಹಸಿರು ಕಲರ್ ಸೀರೆ ಕೆಂಪು ಬಾರ್ಡ್ರ್ ಐತೆ, ಅದನ್ನ ಉಟ್ಕೊಂಡ್ ಬಂದಿದ್ದೆ ಅಂದೆ. ನೀನು ಅದನ್ನ ಉಟ್ಕೊಂಡ್ ಬಂದ್ಯಾ?
ನಾ ಕೆಂಪು ಬಾಡ್ರ ಇಲ್ಲ, ಕೆಂಪು ಸೀರೆ ಐತೆ ಅಂತ ಹೇಳೀನಿ.
ಹ್ಮ್, ಮತ್ತೆ ಹಂಗೆ ಹೇಳ್ಬೇಕಲ್ಲ.
ನಿನಗೆ ಹಂಗೆ ಅನ್ಕೊಂಡಾಗ
ಅದೇ ಕೆಂಪು ಸೀರೆ ಅನ್ಬೇಕು. ನೀನು ನೋಡ್ರ ನಾನು ಉಟ್ಕೊಂಡ್ ಬಂದಿದ್ದೆ ಹೇಳಕತ್ತಿ.
ಓ
ಇಲ್ಲ ಬಿಡ, ನೀನು ಹಂಗೆ ತಿಳ್ಕೊಂಡಿದ್ದಿ, ನಿನಗೆ ಹಂಗೆ ಅನ್ಸುತ್ತೆ.
ಅಯ್ಯೋ ಕರ್ಮ, ಇರ್ಲಿ ಬಿಡ ಯವ್ವ, ಇರ್ಲಿ ಬಿಡ್ರಿ.
ತಲೆ ಕೆಟ್ಟೋಗತ್ತಲ್ಲ.
ಹೌದು
ನಾ ಏನು ಮಾತಾಡ್ಬೇಕಂದ್ರೆ ಇಲ್ಲಿ ಮಾತಾಡಕ್ಕೆ ಯಾರು ಬಂದ್ರು ಸಾಕು ಕುಂತೆ ಅಂದ್ರ ಬಂದು ಕುತ್ಕೊಂಡ್ಬಿಡ್ತಾಳೆ. ಎಲ್ಲಿರ್ತಾಳೆ ನಾನು ಹೇಳಿದ್ದೆ ಹೇಳ್ತಾಳೆ ಒಳ್ಳೆ ಮಳೆ.
ಬೇ ಯಮ್ಮ, ತಡಿ ಒಂದಿಟ್ಟು ನಾ ಸ್ವಲ್ಪ ಮಾತಾಡ್ಸು ಮಟ್ಟ ತಡಿ. ಸರೋಜಕ್ಕ, ಅವತ್ತು ಎಷ್ಟೊತ್ತಿಗೆ ಬಂದಿ ನಿಮ್ಮ ಮದ್ವಿಗೆ? ನಾನು ಅಲ್ಲೇ ಇದ್ನಲ್ಲ, ಕಾಣ್ಲೇ ಇಲ್ಲ.
6 ಗಂಟೆನಾಗಿತ್ತು ನಾ ಬಂದಾಗ.
6 ಗಂಟೆ ಆಗಿತ್ತು ನಾ ಬಂದಾಗ.
ನೀನು ಬಂದಿದ್ದೇನ?
ಹ್ಞೂ,
ಅಷ್ಟೊತ್ತನ ಇದ್ದೇನ? 6 ಗಂಟೆ ತನ
ಅಷ್ಟೊತ್ತನ ಇದ್ದೆ 6 ಗಂಟೆ ತನ.
ನಿನ್ನ ಕೇಳಕತ್ತೀನಿ, ಅಡತನ ಇದ್ದೇನ?
ಹ್ಞೂ, ನಾನು ನಿನ್ನೆ ಕೇಳಕತ್ತಿ ನಾನು.
ಏನ್ ಮಾಡಿದಿ? ಪಾ ತಲೆ ಕೆಟ್ಟೋಗುತ್ತಪ್ಪ ಯಪ್ಪ.
ಅಲ್ಲ, ನೀನ್ ಮದ್ವೆ ಏ ನೀನ್ ಮದ್ವೆ ಮಾಡ್ಕೊಳತ್ತಾರಲ್ಲ ಅವ್ರಿಗೆ ಮತ್ತೆ ಯಾರ ಹುಡುಗಿ ಪಡಿಗೆ ಅದಾಳ ಅವ್ರ ಮನ್ಯಾಗ?
ತಲೆ ನೋಯಕತ್ತೈತೆ ನನಗೆ. ಸ್ವಲ್ಪ ಸುಡು ಚಾ ಕುಡಿಬೇಕನ್ನಾಗ ತಲೆ ನೋಯಕತ್ತೈತೆ ನನಗೆ.
ನೀ ತನಿಗಿರಪ್ಪ, ನಿಂದೇನ ತಗ. ನಾ ಸುರಾಜಕ್ಕನ್ ಮಾತಾಡ್ಸಕ್ ಬಂದ, ನೀನ್ ಮಾತಾಡ್ಸಕ್ ಬಂದೆ ನೀ?
ಮಳೆ ಬರಕತ್ತೈತಲ್ಲ ಲೇ, ಒಂದ್ ಚಾ ಮಾಡ್ಲೇ ಸುಡೋದು ಚಾ, ತಲೆ ನೋಯಕತ್ತೈತೆ.
ಯಾಕತಿಯ ಸರೋಜಕ್ಕ, ಚಹಾ ನಾನ ಮಾಡ್ತೇನಂತ ಮನಿಗೆ ಅಲ್ಲೇ ಬರುವಂತಿ ಅಂತ. ಅಲ್ಲ, ಅವತ್ತು ಎಷ್ಟೊತ್ತಿ ಬಂದಿ ಮದ್ವಿಗೆ?
ಮದುವೆಗೆ 10 ಗಂಟೆಗೆ ಬಂದೀನಿ. 11 ಗಂಟೆ ತಾಳೆ ಅಂತ ಹೇಳಿದ್ರಲ್ಲ, 10 ಗಂಟೆಗೆ ಬಂದೀನಿ.
ಹಾ,
10 ಗಂಟೆಗೆ ಬಂದೀನಿ.
ನೀನು ಬಂದಿದ್ದೇನ?
ಹ್ಞೂ,
ಎಲ್ಲಿ ಬಂದಿದ್ಲ ಏನ?
ಇರುವಲ್ದಾಕ್ ಬಿಡು, ಇರುವಲ್ದಾಕ್ ಬಿಡೇವ.
ಎಲ್ಲಿ ಬಂದಿದ್ಲನ?
ಏನು ಮತ್ತೆ?
ಆ ಮದುವೆಯಾಗ ಅಡಿಗೆ ಏನು ಹೇಳ್ಬಾರ್ದು, ಅಷ್ಟು ಚಂದ ಇತ್ತು.
ಅಷ್ಟು ಚಂದ ಇತ್ತು ಆ ಮದುವೆ ಅಡಿಗೆ.
ನಾನು ಹಂಗೆ ಮಾಡಿಸ್ ನೋಡ್ಬೇಕ ಈ ಸಲ ಮದ್ವಿಗೆ.
ಏ ಅದಕ್ಕಿಂತ ಡಬಲ್ ಇರ್ಬೇಕು.
ಹಾ ಆಯ್ತು ತಗೋ.
ಅದಕ್ಕಿಂತ ಡಬಲ್ ಇರ್ಬೇಕು.
ಏ ಸರೋಜಕ್ಕ, ಹುಡುಗ ಹುಡುಗಿ ನೋಡಿದ್ದೇನೆ, ಎಷ್ಟು ಚಂದ ಇದ್ರಲ್ಲ.
ಎಷ್ಟು ಚಂದ ಅದಾರ ಯವ್ವ, ಇಬ್ಬರಿಗೆ ಜೋಡಿ ಏಳು ಮನುಷ್ಯಂಗ ಐತಿ.
ಹ್ಮ್.
ಏ ಮಡ್ಸ್ದಂಗ
ಹ್ಞೂ, ಮತ್ತ ಹುಡುಗಿಗೆ ಏನು ಪಾರ್ಲರಿಂದ ಮೇಕಪ್ ಮಾಡೋರ್ನ ತರ್ಸಿತ್ತು ಹೆಂಗ ಏನು ನಿಮ್ಮ ಹುಡುಗಿನ?
ಹ್ಞೂ ಕರ್ಸಿದ್ರೆ ಆಕಿ 2 ತಾಸು ತಗ ಟೈಮ್ ತಗೊಂಡಾಳ. ಅವ್ರು ನೋಡಿದ್ರು ಎಲ್ಲಾರು ಬೀಗ್ರು ಬೇಯಕತ್ಯಾರ.
ಬೀಗರು ಬೇಯಕತ್ತಾರ.
ಎಷ್ಟೊತ್ತು ಮೇಟಿ, ಏಯ್ ತಡ್ಕೊ ಸ್ವಲ್ಪ,
ಹೇಳದಾರ ಅದಾರ ತಡಿಕೆ.
ಎಷ್ಟೊತ್ತು ಮೇಕಪ್ ಮಾಡ್ತಾಳೆ, ಎಷ್ಟೊತ್ತು ಮೇಕಪ್ ಮಾಡ್ತಾಳ ಅಂತಂದು ಬೈಯಕತ್ಯಾರ. ಈ ಹುಡುಗಿ ನೋಡ ತಡ್ಕ ತಡ್ಕೊಂಡ್ 2 ತಾಸು ಮಾಡ್ಯಾವಳು.
ಅಯ್ಯೋ ಅಯ್ಯೋ, ನೀನು ನೋಡಿದೇನ?
2 ತಾಸು ಮಾಡಿ ಹೊಡ್ರಿ. ಹ್ಞೂ,
ಅಯ್ಯೋ ಬಿಡು.
ಆ ಸ್ಟೇಜ್ ಮೇಲೆ ಒಂದು ಫೋಟೋ ತೆಗ್ಸ್ಕೊಳಕ ಪುರ್ಸತ್ತಿಲ್ಲ, ಹತ್ತಕ ಬಿಡವಲ್ರಿ ಜನ.
ಹ್ಮ್ ಹ್ಮ್ ಹ್ಮ್.
ಹತ್ತಕ ಬಿಡ್ರಿ ಜನ.
ಯಾಕೆ ಯಾಕೆ ಬಿಡವಲ್ರಿ? ಯಾಕೆ ಬಿಡವಲ್ರ? ಎದಕ್ ಬಿಡವಲ್ರ ಹೇಳ?
ಅಲ್ಲಿ ಬೇ ಹುಡುಗ ಏನ್ ಮಾಡ್ತಾನ ಏನ?
ಏ ಇಂಜಿನಿಯರ್ ಅಂತ ಹುಡುಗ
ಇಂಜಿನಿಯರ್ ಅಂತ ಹುಡುಗ,
ನಿನಗೆ ಹೆಂಗ್ ಗೊತ್ತ ಇಂಜಿನಿಯರ್ ಅದ? ನಿನಗೆ ಹೆಂಗ್ ಗೊತ್ತ?
ಏ ಇರ್ಲಿ ಬಿಡಯಪ್ಪ, ಎದಕ್ ಹತ್ತಿ ಅಮ್ಮ. ಮತ್ತೇನ್ ಹುಡುಗಿ ಅಪ್ಪ ಅವ್ವ ಅದಾರ ಇಲ್ಲೋ?
ಎಲ್ಲ ಇದಾರ ಬಿಡ, ಅವ್ರ ಮನೆಗೆ ದೊಡ್ಡ ಕುಟುಂಬನ ಐತೆ ಅಂತ.
ದೊಡ್ಡ ಕುಟುಂಬ ಐತೆ.
ಯವ್ವಾ ನನಗ ತಲೆ ಕೆಟ್ಟೋಗುತ್ತೆ, ಒಳ್ಳೆ ಮುಳ್ಳೆ ಮಾತಾಡ್ತಾಳಕಿ. ನಾನು ಹೋಗ್ತೀನಿ, ಏನಾರು ಮಾಡ್ಕಿರ ಆ ಕಡೆ.
ತಲೆ ಕೆಟ್ಟೋಗತ್ತ.
ಅಯ್ಯೋ ಸರೋಜಕ್ಕ ಮಾತಾಡ್ಸಕ್ಕಂತ ಹೇಳಿ ಬನ್ನಿ, ಆಗಲ್ ಕರ್ದಿದ್ಲಕ್ಕಿ ನನ್ನ, ಮಾತಾಡ ಬಾರ ಕುಂದ್ರು ಅಂತಂದು ಹೇಳಿ ಬಂದ್ರ ಆಕಿನ ಹೋದ್ಲಲ್ಲೇ.
ಏನು
ನಾ ಯಾರ ಕುಂತ ಏನ್ ಮಾಡ್ಲಿ?
ಯವ್ವ, ಈಗಿನಾರ ಹುಡುಗರು ಮುದೇರಿ ಕಿಮ್ಮತ್ತ ಕೊಡಾಗಿಲ್ಲ ನೋಡು.
ಎಲ್ಲಾರು ಹೋದ್ರು ನಾನು ಹೋಗ್ತೀನಿ. ಅದು ಒಳ್ಳೆ ನಿನಗೆ ನಾನು ಮದಿ ಫಿಕ್ಸ್ ಆಗಿ ನಿನಗೆ ಹೇಳಕ್ ಬಂದವನ ಹೊಡ್ಕೋಬೇಕು ಚಪ್ಪಲ್ ತಗೊಂಡ್ ನಾನೇ.
ನೀನೇ ಕೊಡ್ತಿದ್ದೀರಿ.
ಏನು ಹೋಗ ನೀನ ಕೋಳಿ ಹೋಗ್.
ಮೈಕ್ ಯಾಕೆ ಕೊಡ್ತಾರ?